ಐತೆ.
ಡೋರಕು
ಅಯ್ಯಲೋ.
ಗೆಳೆಯರೆ ನೋಡಿ, ಆ ಸಖತ್ತಾಗೈತೆ ಇದು ಕಾಡ್ನಾಯಿ.
ನಿಲ್ಸು
ಮತ್ತೆ ಅಷ್ಟೇ ಡೇಂಜರ್ ಕೂಡ ನೋಡಿ. ಎರಡಿದೆ,
ನಿಲ್ಸು.
ನಿಲ್ಸ.
ಅಲ್ಲೊಂದಿದೆ. ಕಲರ್ ನೋಡಿ ಹೇಗಿದೆ, ಬಹಳ ಚೆನ್ನಾಗಿದೆ ನೋಡಿ. ಅಲ್ಲೊಂದಿದೆ, ಇನ್ನೊಂದು ತೋರಿಸಿ, ಅಲ್ಲಿ ಅಲ್ಲಿ ಮೇಲೆ ತೋರಿಸಿ ವಿನೋದ್ ಹೇಗಿದೆ ನೋಡಿ. ಕಾಡ್ನಾಯಿ ಇದು ಅಪರೂಪ, ಇದು ಸಿಗೋದು. ಅದು ಬಹಳ ಡೇಂಜರ್ ನೋಡಿ ಹೇಗೆ ಸ್ಟೇರ್ ಮಾಡ್ತಾ ಇದೆ.
ಕಣ್ಣು ನೋಡು, ಕಣ್ಣು ನೋಡು, ಕಣ್ಣು ಕಣ್ಣು ನೋಡಪ್ಪ ಅದು.
ನಾಗರಹೊಳೆ ಅಭಯಾರಣ್ಯ ಇದು.
ಇರೋಣ ಇರೋಣ ಇರೋಣ,
ಸ್ಟೇರ್ ಮಾಡಿದೆ
ಕಣ್ಣೊಂದು ಫೋಟೋ ಹೊಡಿಯೋ, ಫೋಟೋ ಹೊಡಿಯೋ.
ಒಂದ್ ನಿಮಿಷ ಇರೋಣ.
ಅವ್ರು ಹೊಡಿತಾರಪ್ಪ ಅವರು.
ನೋಡಿ, ಬಹಳ ಇದಿದೆ.
ಬಂದ್ರೆ ಹೊಡಿಯೋ.
ಆದ್ರೆ ಏನು ಒಂದೇ ಒಂದು ಚೂರು ಭಯ ಇಲ್ಲ ನೋಡಿ ಅದಕ್ಕೆ.
ಕೈ ಕೈಗೆ
ಎಷ್ಟು ಇದ್ರಲ್ಲಿದೆ ನೋಡಿ. ಹಾ, ಬ್ಯೂಟಿಫುಲ್ ಆಗಿದೆ ಅಲ್ವಾ ಗೆಳೆಯರೆ? ಇಂಥದೆಲ್ಲ ಸಿಗಕ್ಕಿಲ್ಲ ನಮ್ಗೆಲ್ಲ. ಒಂದು ನಿಜವಲ್ಲೂ ಇಂಥ ವನ್ಯ ಪ್ರಾಣಿಗಳನ್ನ ನೋಡ್ಬೇಕು ಅಂದ್ರೆ ಒಂದು ಅದೃಷ್ಟನೇ ಬೇರೆ.
ಕೈ ಕೈಗೆ.
ನೋಡಿ ಎಷ್ಟು ಚೆನ್ನಾಗಿದೆ
ಅದ್ ನರಿನ ನಾಯಿನ?
ಕಾಡ್ ನಾಯಿ
ಇದು. ನಮ್ಗೆ ಗೊತ್ತಾಗ್ತಿಲ್ಲ
ಯಾವುದು
ಇದು.
ಕಾಡ್ನಾಯಿ, ಮತ್ತೆ ಇದು ಸ್ವಲ್ಪ
ನರಿನ?
ನರಿ ಅಲ್ಲ, ಕಾಡ್ ನಾಯಿ.
ಡೇಂಜರ್ ಇದು. ಆ, ನೋಡಿ ಹೇಗ್ ನೋಡ್ತಾ ಇದೆ.
ನರಿ ಅಲ್ಲ, ನರಿ ಇನ್ನೂ ಸಣ್ಣ ಮೊಟ್ಟೆ
ಆ ನೋಡಿ ಅಲ್ಲಿ ಮೇಲೆ ತೋರಿಸಿ ವಿನೋದ್, ಇನ್ನೊಂದಿದೆ ಅದು.
ನೋಡಿದೆ, ಸಣ್ಣ ಮೊಟ್ಟೆ ಆಗೈತೆ.
ಡೇಂಜರ್, ಸ್ವಲ್ಪ ಗ್ಲಾಸ್ ಏರ್ಸ್ಕೊಂಡಿರಿ ಹಿಂದೆ. ಅದು ಯಾವಾಗ ಅಟ್ಯಾಕ್ ಮಾಡ್ತಂತ ಅಂತ ಗೊತ್ತಲ್ಲ. ಇದು ಭಯಂಕರ. ಇದು ದೊಡ್ಡ ದೊಡ್ಡ ಪ್ರಾಣಿಗಳಿಗೇನೆ, ಹುಲಿ ಸಿಂಹಗಳಿಗೇನೆ ಒಂಥರ ಫೈಟ್ ಕೊಡ್ತದೆ ಇದು. ಈ ಡಿಸ್ಕವರಿಲೆಲ್ಲ ನಾವು ನೋಡುವಾಗ ನೋಡಿ, ಬಹಳ ಇದು ಸ್ಟ್ರಾಂಗ್ ಇದು. ನೋಡಿ ಅಲ್ಲಿ ಏನೋ ಕಚ್ಕೊಂಡ್ ತಿಂತೈತೆ ಅದು.
ಇದು ನಾಯಿ ಕಟ್ತದೆ ಜಿಂಕೆ ಕೊಂಬು.
ಜಿಂಕೆ ಕೊಂಬನ ಏನೋ ಕಚ್ಕೊಂಡ್ ತಿಂತೈತೆ ಮೇಲೆ ನೋಡಿ.
ಲೋ, ಇದಾಕು ಆರ್ತದೆ,
ಆ ನೋಡಿ ಅದು ಜಿಂಕೆ ಕೊಂಬನ ಕಚ್ತೈತೆ. ಇದು ನೋಡಿ ಇಲ್ಲೊಂದು ನೋಡ್ತಾ ಇದೆ.
ಹಾಕು ಆರ್ ಬರ್ತವೆ.
ನೋಡು, ಹಿಂಗ್ ನೋಡ್ತೈತೆ.
ಆ, ಸ್ವಲ್ಪ ಡೇಂಜರ್ ನೋಡಿ.
ಹುಲಿಗೆ ಎದುರೋದಿಲ್ಲ, ನಾಯಿಗೆ ಎದುರು.
ಎದ್ದೇಳ್ತು, ಆ, ಹೋಗ್ತಾ ಇದೆ ನೋಡಿ.
ಹ್ಮ್
ಏ ನರಿಯಪ್ಪ ಇದು,
ಆ, ಬಹಳ ಸ್ಟ್ರಾಂಗ್ ಇದೆ ಇದು ನೋಡಿ.
ನರಿ ಕಣ, ನರಿ ನರಿ ನರಿ
ಆ, ನರಿನೋ ಏನೋ ಗೊತ್ತಾಗ್ತಿಲ್ಲ. ಆ?
ನರಿ ನರಿ ಅಣ್ಣ,
ನರಿ
ಆ, ಗುಳ್ಳ ನರಿ ಅಂತೆ. ಆ, ಹಾ, ಹಾ.
ನರಿ ನರಿ
ನರಿ ಅದು.
ಗುಳ್ಳ ನರಿ, ಗುಳ್ಳ ನರಿ, ಗುಳ್ಳ ನರಿನ ನೋಡ್ದು ಅಂದ್ರೆ ಅದೃಷ್ಟ ಅಂತೀವಿ. ಅದ್ ಕೂತಾಗ ನೋಡಿ ನಾಯಿ ಟೇಪ್ ಇತ್ತು.
ನರಿ ಕಣ, ನರಿ.
ಆ ಗುಳ್ಳ ನರಿ. ಆ, ನೋಡಿ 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 ಅದು ನೋಡಿ, ಅದು ಅಲ್ಲಿ ಜಿಂಕೆದು ಕೊಂಬುನೇನೋ ಕಚ್ಕೊಂಡ್ ಕಚ್ಕೊಂಡ್ ತಿಂತೈತೆ ನೋಡಿ.
ಕಾಡ್ ನಾಯಿ ಕಾಡ್ ನಾಯಿ ಅನ್ಕೊಂಡು ನಾವು ಆಗ್ಲಿಂದ
ಎರಡು ಗುಳ್ಳೆನರಿಗಳು.
ನರಿ
ಕಾಡ್ ನಾಯಿ ಆಗಿದ್ರೆ ಬಿಡವ ನಮ್ಮ ನಾವು.
ಅದೇ ಗುಳ್ಳೆ ನರಿನ ನೋಡಿದ್ರೆ
ಕಾರಣ ಐತೆ, ಸ್ಟೈಲೇ ಬೇರೆಲ್ಲ ಐತೆ.
ಡೋರಕು.
ಅಯ್ಯಲೋ.
ಗೆಳೆಯರೆ ನೋಡಿ, ಆ ಸಖತ್ತಾಗೈತೆ ಇದು ಕಾಡ್ನಾಯಿ.
ನಿಲ್ಸು
ಮತ್ತೆ ಅಷ್ಟೇ ಡೇಂಜರ್ ಕೂಡ ನೋಡಿ. ಎರಡಿದೆ,
ನಿಲ್ಸು.
ನಿಲ್ಸ.
ಅಲ್ಲೊಂದಿದೆ. ಕಲರ್ ನೋಡಿ ಹೇಗಿದೆ, ಬಹಳ ಚೆನ್ನಾಗಿದೆ ನೋಡಿ. ಅಲ್ಲೊಂದಿದೆ, ಇನ್ನೊಂದು ತೋರಿಸಿ, ಅಲ್ಲಿ ಅಲ್ಲಿ ಮೇಲೆ ತೋರಿಸಿ ವಿನೋದ್ ಹೇಗಿದೆ ನೋಡಿ. ಕಾಡ್ನಾಯಿ ಇದು ಅಪರೂಪ, ಇದು ಸಿಗೋದು. ಅದು ಬಹಳ ಡೇಂಜರ್ ನೋಡಿ ಹೇಗೆ ಸ್ಟೇರ್ ಮಾಡ್ತಾ ಇದೆ.
ಕಣ್ಣು ನೋಡು, ಕಣ್ಣು ನೋಡು, ಕಣ್ಣು ಕಣ್ಣು ನೋಡಪ್ಪ ಅದು.
ನಾಗರಹೊಳೆ ಅಭಯಾರಣ್ಯ ಇದು.
ಇರೋಣ ಇರೋಣ ಇರೋಣ,
ಸ್ಟೇರ್ ಮಾಡಿದೆ
ಕಣ್ಣೊಂದು ಫೋಟೋ ಹೊಡಿಯೋ, ಫೋಟೋ ಹೊಡಿಯೋ.
ಒಂದ್ ನಿಮಿಷ ಇರೋಣ.
ಅವ್ರು ಹೊಡಿತಾರಪ್ಪ ಅವರು.
ನೋಡಿ, ಬಹಳ ಇದಿದೆ.
ಬಂದ್ರೆ ಹೊಡಿಯೋ.
ಆದ್ರೆ ಏನು ಒಂದೇ ಒಂದು ಚೂರು ಭಯ ಇಲ್ಲ ನೋಡಿ ಅದಕ್ಕೆ.
ಕೈ ಕೈಗೆ
ಎಷ್ಟು ಇದ್ರಲ್ಲಿದೆ ನೋಡಿ. ಹಾ, ಬ್ಯೂಟಿಫುಲ್ ಆಗಿದೆ ಅಲ್ವಾ ಗೆಳೆಯರೆ? ಇಂಥದೆಲ್ಲ ಸಿಗಕ್ಕಿಲ್ಲ ನಮ್ಗೆಲ್ಲ. ಒಂದು ನಿಜವಲ್ಲೂ ಇಂಥ ವನ್ಯ ಪ್ರಾಣಿಗಳನ್ನ ನೋಡ್ಬೇಕು ಅಂದ್ರೆ ಒಂದು ಅದೃಷ್ಟನೇ ಬೇರೆ.
ಕೈ ಕೈಗೆ.
ನೋಡಿ ಎಷ್ಟು ಚೆನ್ನಾಗಿದೆ
ಅದ್ ನರಿನ ನಾಯಿನ?
ಕಾಡ್ ನಾಯಿ
ಇದು. ನಮ್ಗೆ ಗೊತ್ತಾಗ್ತಿಲ್ಲ
ಯಾವುದು
ಇದು.
ಕಾಡ್ನಾಯಿ, ಮತ್ತೆ ಇದು ಸ್ವಲ್ಪ
ನರಿನ?
ನರಿ ಅಲ್ಲ, ಕಾಡ್ ನಾಯಿ.
ಡೇಂಜರ್ ಇದು. ಆ, ನೋಡಿ ಹೇಗ್ ನೋಡ್ತಾ ಇದೆ.
ನರಿ ಅಲ್ಲ, ನರಿ ಇನ್ನೂ ಸಣ್ಣ ಮೂತಿ.
ಆ ನೋಡಿ ಅಲ್ಲಿ ಮೇಲೆ ತೋರಿಸಿ ವಿನೋದ್, ಇನ್ನೊಂದಿದೆ ಅದು.
ನೋಡಿದೆ, ಸಣ್ಣ ಮೂತಿ ಆಗೈತೆ.
ಡೇಂಜರ್, ಸ್ವಲ್ಪ ಗ್ಲಾಸ್ ಏರ್ಸ್ಕೊಂಡಿರಿ ಹಿಂದೆ. ಅದು ಯಾವಾಗ ಅಟ್ಯಾಕ್ ಮಾಡ್ತಂತ ಅಂತ ಗೊತ್ತಲ್ಲ. ಇದು ಭಯಂಕರ. ಇದು ದೊಡ್ಡ ದೊಡ್ಡ ಪ್ರಾಣಿಗಳಿಗೇನೆ, ಹುಲಿ ಸಿಂಹಗಳಿಗೇನೆ ಒಂಥರ ಫೈಟ್ ಕೊಡ್ತದೆ ಇದು. ಈ ಡಿಸ್ಕವರಿಲೆಲ್ಲ ನಾವು ನೋಡುವಾಗ ನೋಡಿ, ಬಹಳ ಇದು ಸ್ಟ್ರಾಂಗ್ ಇದು. ನೋಡಿ ಅಲ್ಲಿ ಏನೋ ಕಚ್ಕೊಂಡ್ ತಿಂತೈತೆ ಅದು.
ಇವರು ನಾಯಕ. ಜಿಂಕೆ ಕೊಂಬು.
ಜಿಂಕೆ ಕೊಂಬುನ ಏನೋ ಕಚ್ಕೊಂಡ್ ತಿಂತ ಇದೆ ಮೇಲೆ ನೋಡಿ.
ಲೋ, ಇದಾಕು ಆರ್ತವೆ,
ಆ ನೋಡಿ, ಅದು ಜಿಂಕೆ ಕೊಂಬುನ ಕಚ್ತೈತೆ. ಇದು ನೋಡಿ, ಇಲ್ಲೊಂದು ನೋಡ್ತಾ ಇದೆ.
ಹಾಕು ಆರ್ ಬಿಡ್ತವೆ.
ನೋಡು, ಹಿಂಗ್ ನೋಡ್ತಾ
ಆ, ಸ್ವಲ್ಪ ಡೇಂಜರ್ ನೋಡಿ.
ಹುಲಿಗೆ ಹೆದರೋದಿಲ್ಲ, ನಾಯಿಗೆ ಹೆದರುತ್ತೆ.
ಎದ್ದೇಳ್ತು, ಆ, ಹೋಗ್ತಾ ಇದೆ ನೋಡಿ.
ಏ ನರಿಯಪ್ಪ ಇದು.
ಆ, ಬಹಳ ಸ್ಟ್ರಾಂಗ್ ಇದೆ ಇದು ನೋಡಿ.
ನರಿ ಕಣ.
ಆ, ನರಿನೋ ಏನೋ ಗೊತ್ತಾಗ್ತಿಲ್ಲ.
ನರಿ ನರಿ ನರಿ
ಆ?
ನರಿ ನರಿ ಅಣ್ಣ,
ನರಿ
ಆ, ಗುಳ್ಳ ನರಿ ಅಂತೆ. ಆ, ಹಾ, ಹಾ.
ನರಿ ನರಿ
ನರಿ ಅದು.
ಗುಳ್ಳ ನರಿ, ಗುಳ್ಳ ನರಿ, ಗುಳ್ಳ ನರಿನ ನೋಡ್ದು ಅಂದ್ರೆ ಅದೃಷ್ಟ ಅಂತೀವಿ. ಅದ್ ಕೂತಾಗ ನೋಡಿ, ನಾಯಿ ಟೇಪ್ ಇತ್ತು.
ನರಿ ಕಾಣ ನರಿ.
ಆ ಗುಳ್ಳ ನರಿ. ಆ, ನೋಡಿ ನೋಡಿ ನೋಡಿ, ಅದು ನೋಡಿ, ಅದು ಅಲ್ಲಿ ಜಿಂಕೆದು ಕೊಂಬುನೇನೋ ಕಚ್ಕೊಂಡ್ ಕಚ್ಕೊಂಡ್ ತಿಂತೈತೆ ನೋಡಿ.
ಕಾಡ್ನಾಯಿ ಕಾಡ್ನಾಯಿ ಅನ್ಕೊಂಡು ನಾವು ಆಗ್ಲಿಲ್ಲ.
ಎರಡು ಗುಳ್ಳೆನರಿಗಳು.
ಕಾಡ್ನಾಯಿ ಆಗಿದ್ರೆ ಬಿಡವ ನಮ್ಮ ನಾವು.
ಅದೇ ಗುಳ್ಳೆ ನರಿನ ನೋಡಿದ್ರೆ.
ಕಾಡ್ನಾಯಿ ಸ್ಟೈಲೇ ಬೇರೆ ಅಲ್ಲ.